ದೋಸೆಗೆ ಸ್ಪೆಷಲ್ ರುಚಿ ಆಕಾರ ಕೊಟ್ಟು ಪ್ರಖ್ಯಾತಿ ಪಡೆದವರೇ Jayaram Banan. ಸಾಗರ್ ರತ್ನ ಎಂಬ ಪ್ರಖ್ಯಾತ ಹೋಟೆಲ್ಗೆ ಮಾಲೀಕರು. 300 ಕೋಟಿ ಮೌಲ್ಯ ವ್ಯವಹಾರದ ಮೂಲಕ ದೆಹಲಿ ಎನ್ಸಿಆರ್ ಮತ್ತು ಉತ್ತರ ಭಾರತದಾದ್ಯಂತ ಅಷ್ಟೇ ಅಲ್ಲ, ಇತರೆ ದೇಶಗಳಲ್ಲೂ ಜನಪ್ರಿಯ ಆಹಾರವಾಗಿ ಗುರುತಿಸಿಕೊಳ್ಳಲಾಗಿದೆ. ಕರ್ನಾಟಕದ Udupi ಯಲ್ಲಿ ಸಾಧಾರಣ ಕುಟುಂಬದಲ್ಲಿ ಜಯರಾಮ್ ಅವರು ಜನಿಸಿದರು. 13 ವರ್ಷವಿದ್ದಾಗಲೇ ಸ್ವಂತವಾಗಿ ದುಡಿದು ಸಾಧನೆ ಮಾಡಬೇಕೆಂಬ ಧೈರ್ಯ ತೋರಿದ್ದರು. ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದಕ್ಕೆ ತನ್ನ ತಂದೆಯ ಪರ್ಸ್ನಲ್ಲಿದ್ದ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಮನೆ ಬಿಟ್ಟಿದ್ದರು. ಅಲ್ಲಿಂದ ಹೊರಟವರು ಮುಂಬೈ ಮಹಾನಗರಕ್ಕೆ ಬಂದರು. ಇಲ್ಲಿ ಅವರಿಗೆ ಹಲವು ಸವಾಲುಗಳು ಎದುರಾಗುವ ಜೊತೆಗೆ ಅವಕಾಶಗಳು ದೊರೆಯಿತು. 1967ರಲ್ಲಿ ಒಂದು ರೆಸ್ಟೋರೆಂಟ್ನಲ್ಲಿ ಪಾತ್ರೆ ತೊಳೆಯುವ ಕೆಲಸಕ್ಕೆ ಸೇರಿಕೊಂಡು ತಿಂಗಳಿಗೆ 18 ರೂಪಾಯಿಯನ್ನು ಸಂಪಾದಿಸಿದರು. ಇದೇ ಕೆಲಸ ಅವರ ಭವಿಷ್ಯತ್ತಿಗೆ ಉತ್ತಮ ಅಡಿಪಾಯ ಹಾಕಿ ಕೊಟ್ಟಿತು. 1974ರಲ್ಲಿ ಮುಂಬೈನಿಂದ ದೆಹಲಿಗೆ ಹೋದ ಜಯರಾಮ್ ಕ್ಯಾಂಟೀನ್ ಆರಂಭಿಸಿದರು. ಇದರಿಂದ ಅವರ ವ್ಯಾಪಾರ ಶುರುವಾಗಿ 1986ರಲ್ಲಿ ಸಾಗರ್ ಎಂಬ ತಮ್ಮದೇ ಆದ ಸ್ವಂತ ರೆಸ್ಟೋರೆಂಟ್ ಅನ್ನು ತೆರೆದರು. ದಕ್ಷಿಣ ಭಾರತದ ಖಾದ್ಯಗಳು ಅಲ್ಲಿನ ಜನರಿಗೆ ಬಾಯಲ್ಲಿ ನೀರೂರಿಸುವಂತೆ ಮಾಡಿತು. ಶೀಘ್ರದಲ್ಲೇ ಜನ ಮೆಚ್ಚುಗೆ ಪಡೆದು ಸದಾ ಗ್ರಾಹಕರಿಗೆ ಮೆಚ್ಚಿನ ರೆಸ್ಟೋರೆಂಟ್ ಆಗಿ ಗುರುತಿಸಿಕೊಂಡಿತು. ದೆಹಲಿಯ ಲೋಧಿ ಮಾರ್ಕೆಟ್ನಲ್ಲಿ ತೆರೆದ ಸಾಗರ್ ರತ್ನದಿಂದ ಹೋಟೆಲ್ ಉದ್ಯಮದಲ್ಲಿ ಬನನ್ನ ಸ್ಥಾನವನ್ನು ಭದ್ರಪಡಿಸಿತು. ಸಾಗರ್ ರತ್ನ ರುಚಿಕರವಾದ, ಗುಣಮಟ್ಟದ, ಮನಸೆಳೆಯುವ ಘಮದಿಂದ ಪ್ರೀಮಿಯಂ ದರದಲ್ಲಿ ಎಲ್ಲರನ್ನೂ ಆಕರ್ಷಿಸಿತ್ತು. ಗ್ರಾಹಕರು ಸಾಗರೋಪಾದಿಯಲ್ಲಿ ಬಂದು ಬನಾನ ಮಹತ್ವಾಕಾಂಕ್ಷೆಗಳಿಗೆ ಉತ್ತೇಜನ ನೀಡಿದರು. ಭಾರತದಲ್ಲಿ ಪ್ರಸಿದ್ಧಿ ಪಡೆದ ನಂತರ ಜಯರಾಮ್ ಅವರು ಕೆನಡಾ, ಸಿಂಗಾಪುರ್ ಹಾಗೂ ಬ್ಯಾಂಕಾಕ್ನಲ್ಲೂ ರೆಸ್ಟೋರೆಂಟ್ಗಳನ್ನು ಆರಂಭಿಸಿದರು. ವಾರ್ಷಿಕವಾಗಿ 300 ಕೋಟಿ ರೂಪಾಯಿಗಳಷ್ಟು ವ್ಯವಹಾರ ಮಾಡಲಾಗುತ್ತಿದೆ. ಸಾಗರ್ ರತ್ನ ಜೊತೆಗೆ ಬನನ್ ಅವರು 2001ರಲ್ಲಿ ಸ್ವಾಗತ್ ರೆಸ್ಟೋರೆಂಟ್ ಅನ್ನು ಪ್ರಾರಂಭಿಸಿದರು. ಇದರಿಂದ ಇವರ ಪಾಕಶಾಲೆ ಸಾಮ್ರಾಜ್ಯವನ್ನು ಮತ್ತಷ್ಟು ವಿಸ್ತರಿಸಿಕೊಂಡರು. ಇದರ ಮೂಲಕ ದೋಸಾ ಕಿಂಗ್ ಆಫ್ ನಾರ್ತ್ ಎಂದೇ ಮತ್ತಷ್ಟು ಪ್ರಸಿದ್ಧಿಯಾದರು. ಪ್ರಪಂಚದಾದ್ಯಂತ ಇವರ ರೆಸ್ಟೋರೆಂಟ್ಗಳು 100ಕ್ಕೂ ಹೆಚ್ಚಿವೆ. ಎಲ್ಲ ಕಡೆ ರುಚಿಯಾದ ಆಹಾರದಿಂದಲೇ ಗ್ರಾಹಕರಿಗೆ ಹತ್ತಿರವಾಗಿದೆ. ಹುಟ್ಟೂರನ್ನು ಬಿಟ್ಟು ಬಂದು ಗೊತ್ತಿಲ್ಲದ ಊರಲ್ಲಿ ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುತ್ತಿದ್ದ ಹುಡುಗ ಈಗ ಕಠಿಣ ಪರಿಶ್ರಮದಿಂದ ಜಾಗತಿಕ ಮಟ್ಟದಲ್ಲಿ ತಮ್ಮ ಉದ್ಯಮವನ್ನು ವಿಸ್ತರಿಸಿಕೊಂಡು ಬೇರೆಯವರಿಗೂ ಸ್ಫೂರ್ತಿದಾಯಕರಾಗಿದ್ದಾರೆ.